ಪ್ರತಿಭಾವಂತ ಅತ್ಯಂತ ಜನಪ್ರಿಯ ಸಚಿವೆಯಾಗಿರುವಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಿನ್ನೆ ಕಾರು ಅಪಘಾತದಲ್ಲಿ ಗಾಯ ಆಗಿದೆ. ಅವ್ರಿಗೆ ಸ್ಪೈನಲ್ ಕಾರ್ಡಿಗೆ ಅಂದರೆ ಬೆನ್ನು ಹುರಿಗೆ ಪೆಟ್ಟಾಗಿರೋದ್ರಿಂದ ನಮಗೆಲ್ಲರಿಗೂ ಅತ್ಯಂತ ಆಘಾತ ಆಯಿತು. ನಿನ್ನೆ ನಾವು ಹರಜಾತ್ರೆಯಲ್ಲಿ ಇರೋದ್ರಿಂದ ನಿನ್ನೆ ರಾತ್ರಿ ತಡವಾಗಿ ನಮಗೆ ಮಾಹಿತಿ ಬಂತು. ಆದರೆ ಇವತ್ತು ಬೆಳಗ್ಗೆ ಬೇಗ ಬಂದು ಅವರ ಮಾತಾಡಿಸ್ಕೊಂಡು ಅವರ ಆರೋಗ್ಯವನ್ನು ವಿಚಾರಿಸಬೇಕು ಅಂಥೇಳಿ ಬಂದಿದ್ದೀವಿ. Lakshmi Hebbalkar ಅವರು ಬಹಳ ಆರೋಗ್ಯವಂತರಾಗಿದ್ದಾರೆ. ಅವರೊತ್ತಿಗೆ ಹತ್ತಾರು ನಿಮಿಷ ಅವ್ರ ಜೊತೆಗೆ ಮಾತಾಡಿ ಅವರ ಧೈರ್ಯ, ಅವರ ಸ್ಥೈರ್ಯವನ್ನು ಮೆಚ್ಚಬೇಕಾಗಿರುವಂಥದ್ದು. ಅವರಲ್ಲಿ ಯಾವುದೇ ಮುಖದಲ್ಲಿ ಆ ಥರ ಭಾವನೆಗಳೇ ಇಲ್ಲ. ಅಷ್ಟೊಂದು ಉತ್ಸಾಹ ಮತ್ತು ಹುಮ್ಮಸ್ಸು ಅವರಲ್ಲಿ ಇರೋದ್ರಿಂದ, ಒಬ್ಬ ನಾಯಕರಿರುವಂಥ ಅದಮ್ಯವಾಗಿರುವಂಥ ಧೀಮಂತ ಶಕ್ತಿ ಅವರಿಗೆ ಇರೋದ್ರಿಂದ ಭಾಳ ಭಾಳ ಮುಕ್ತವಾಗಿ ನಮ್ಮ ಜೊತೆಗೆ ಹೇಗೆ ಅಪಘಾತ ಆಯಿತು ಅದ್ರ ಬಗ್ಗೆ ಎಲ್ಲ ಹಂಚ್ಕೊಂಡ್ರು. ನಾವು ಇಷ್ಟೇ ಅವರಿಗೆ ಪ್ರಾರ್ಥನೆ ಮಾಡಿದ್ದು ಭಗವಂತನಲ್ಲಿ, ಅವರು ಬೇಗ ಗುಣಮುಖ ಆಗಬೇಕು, ಆರೋಗ್ಯವಾಗಿ ಬೇಗ ಜನಸೇವೆಯಲ್ಲಿ ಮತ್ತೆ ಕ್ರಿಯಾಶೀಲ ಆಗಿ ಕೆಲಸವನ್ನು ತೊಡಸ್ಕೋಬೇಕು ಅಂತ ಕೇಳ್ಕೊಂಡಿವಿ. ನಮಗೆ ಭಾಳ ಖೇದ ಆಯಿತು ಈ ರೀತಿ ಆಗಿರೋದು. ವಿಶೇಷವಾಗಿ ಅದು ಸ್ಪೈನಲ್ ಕಾರ್ಡ್ ಆಗಿರೋದ್ರಿಂದ ಅವ್ರಿಗೆ ಬೇಕಾಗಿರೋದು ಟ್ರೀಟ್ಮೆಂಟ್ ಅಲ್ಲ, ಅವ್ರಿಗೆ ಬೇಕಾಗಿರೋದು ಈಗ ರೆಸ್ಟ್. ಅಂದ್ರೆ ಅಂಥದ್ದೇನು ಮೇಜರು ಆ ಕಾರವನ್ನು ನೀವು ನೋಡಿದರೆ ಭಾಳ ಗಂಭೀರವಾಗಿರುತ್ತೆ ಗಾಯ ಆಗಿರ್ಬೋದು ಅಂತ ನಾವು ಭಾವಿಸಿದ್ದೀವಿ. ಆದರೆ ಅಂಥದ್ದು ಯಾವುದೇ ಆಗಿರೋದು ಅದು ಭಗವಂತನ ಮತ್ತು ಚೆನ್ನಮ್ಮನ ಆಶೀರ್ವಾದ ಅಂತ ನಾವು ಹರನ ಮತ್ತು ಚೆನ್ನಮ್ಮನ ಆಶೀರ್ವಾದ ಅಂತ ಭಾವಿಸ್ತೇವೆ.
ತಾವು ಯೋಗ ಗುರು ಇದ್ದೀರಿ, ಯೋಗಾಸನಗಳು ಕೂಡ ಒಂದು ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ.
ಅಂದರೆ ಈ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗಿರೋದಂದ್ರೆ ಒಂದು ತಿಂಗಳು ಸರಿಯಾದ ಬೆಡ್ ರೆಸ್ಟ್, ಕರೆಕ್ಟಾಗಿ ಅವ್ರು ಬೆಡ್ ರೆಸ್ಟ್ ತೊಗೊಂಡ್ರಂತಂದರೆ ಟ್ರೀಟ್ಮೆಂಟನ್ನು ಇಂಥ ಫ್ರ್ಯಾಕ್ಚರ್ಗಳಾದಂಥ ಸಂದರ್ಭದಲ್ಲಿ ಯೋಗ ಇವ್ಯಾವುದು ವರ್ಕೌಟ್ ಆಗಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.